ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶ ಏನಾದ್ರೂ ಸರ್ವಾಧಿಕಾರದ ಮೊರೆ ಹೋಗ್ತಾ ಇದೆಯಾ? ಇದೇ ಪ್ರಶ್ನೆನ ನಾನು ಒಂದು ತಿಂಗಳ ಹಿಂದೆ ನಿಮ್ಮನ್ನ ಕೇಳಿದಾಗ ತುಂಬಾನೇ ವಿಶೇಷ ಅನ್ಸಿತ್ತು ಮತ್ತೆ ತುಂಬಾ ಜನಕ್ಕೆ ಶಾಕ್ ಆಗಿತ್ತು. ಆದ್ರೆ ಒಬ್ಬ ನಿಜವಾದ ದೇಶಭಕ್ತನಿಗೆ ಮತ್ತೆ ದೇಶದ ಬಗ್ಗೆ ಕಾಳಜಿ ಹೊಂದಿರುವಂತವನಿಗೆ ಅವ್ರನ್ನ ಪ್ರಶ್ನೆ ಮಾಡೋದು ತುಂಬಾನೇ ಮುಖ್ಯ. ಕೆಲವರಿಗಂತೂ ಡೌಟ್ ಇತ್ತು, ಇದು ನಿಜವಾಗ್ಲೂ ನಡೀತಾ ಇದೆಯಾ ಅಥವಾ ನಡೀತಾ ಇಲ್ವಾ ಅಂತ. ಆದ್ರೆ ಕಳೆದ ಒಂದು ತಿಂಗಳಲ್ಲಿ ದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆಯೋ ಬಹುಶಃ ಅದನ್ನೆಲ್ಲ ನೋಡಿ ನೀವು ನಿಮ್ಮ ಕಣ್ಣನ್ನ ಬಿಡಬೇಕಾಗತ್ತೆ. ದೆಹಲಿಯ ಮುಖ್ಯಮಂತ್ರಿ kejriwal ಅವರನ್ನ ಮನಿ ಟ್ರಯಲ್ ಅಥವಾ ಕನ್ವಿಕ್ಷನ್ ಇಲ್ಲದೆ ಅರೆಸ್ಟ್ ಮಾಡಲಾಗಿದೆ. ಅದರಲ್ಲೂ ಇಬ್ಬರು ಎಲೆಕ್ಷನ್ ಕಮಿಷನರ್ಗಳನ್ನ ಪ್ರಧಾನಿ ಮೋದಿ ಅವರ ಇಷ್ಟದ ಮೇರೆಗೆ ಅಪಾಯಿಂಟ್ ಮಾಡಲಾಗಿದೆ. ಎಲೆಕ್ಟ್ರೋಲ್ ಬಾಂಡ್ ಅನ್ನೋ ಮುಖ್ಯವಾದ ವಿಷಯವನ್ನ ಇತಿಹಾಸದಲ್ಲಿ ಟಿವಿನಲ್ಲಿ, ಪೇಪರ್ನಲ್ಲಿ ಬರದೇ ಇರೋ ಹಾಗೆ ಮುಚ್ಚಿಡಲಾಗಿದೆ. ನಮ್ಮ ದೇಶದ ಅತಿ ದೊಡ್ಡ ಅಪೋಸಿಷನ್ ಪಾರ್ಟಿಯಾದ ಕಾಂಗ್ರೆಸ್ನವರ ಅಕೌಂಟ್ಗಳನ್ನ ಫ್ರೀಸ್ ಮಾಡಲಾಗಿದೆ. ಅವರು ಕ್ಯಾಂಪೇನ್ ಕೂಡ ಮಾಡೋದಿಕ್ಕಾಗ್ತಾ ಇಲ್ಲ. ಎಷ್ಟೋ ಹಳೆ ಕೇಸ್ಗಳನ್ನ ಒಟ್ಟಿಗೆ ಸೇರಿಸಿ ಇನ್ಕಮ್ ಟ್ಯಾಕ್ಸ್ನವರು 1700 ಕೋಟಿ ರೂಪಾಯಿಯಷ್ಟು ಟ್ಯಾಕ್ಸ್ ಅನ್ನ ಹಾಕಿದ್ದಾರೆ. ರಿಪೋರ್ಟ್ ಹೇಳುತ್ತೆ, ಕಮ್ಯುನಿಸ್ಟ್ ಪಾರ್ಟಿ ಮೇಲೆ 11 ಕೋಟಿ ಟ್ಯಾಕ್ಸ್ ಅನ್ನ ಹಾಕಲಾಗಿದೆ. ಪ್ರತಿಪಕ್ಷಗಳ ಅಭ್ಯರ್ಥಿಗಳು ಘೋಷಣೆಯಾದ ತಕ್ಷಣ ಅವರಿಗೆ ಇಡಿ ಮತ್ತು ಐಟಿಯಿಂದ ನೋಟಿಸ್ ಬರ್ತಾ ಇದೆ ಅಂತ ಸುದ್ದಿ ದೇಶಾದ್ಯಂತ ಬರ್ತಿದೆ. ಮತ್ತೆ ಪತ್ರಿಕೆಗಳಲ್ಲಿ ಪೇಯ್ಡ್ ಅಡ್ವರ್ಟೈಸ್ಮೆಂಟ್ಗಳನ್ನ ಪ್ರಕಟಿಸೋದಿಕ್ಕೂ ಸಹ ಅನುಮತಿ ಕೊಡ್ತಿಲ್ಲ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ.
ಇದನ್ನ ಮುದ್ರಿಸೋದಕ್ಕೆ ನಾವು ನಮ್ಮ ಹೆಸರನ್ನ ಕೊಟ್ವಿ, ವಿವರಗಳನ್ನ ಕೊಟ್ವಿ, ಉದ್ಯೋಗ ಮತ್ತು ಚಂದದ ವಿವರಗಳನ್ನು ಸಹ ಕೊಟ್ವಿ. ಆದ್ರೆ ಈ ವಿವರಗಳನ್ನ ಮುದ್ರಿಸೋದಕ್ಕೆ ಅತಿ ದೊಡ್ಡ ಪತ್ರಿಕೆಯವರು ಕೂಡ ಇಲ್ಲ ಅಂದ್ರು.
ದೇಶದಲ್ಲಿ ಏನಾಗ್ತಾ ಇದೆ? ಚುನಾವಣೆಗಳು ಈ ರೀತಿಯಾಗಿ ನಡೆಯುತ್ತಾ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನ ಉಳಿಸೋದಕ್ಕೆ ನಾವು ಏನು ಮಾಡಬಹುದು? ಈ ಎಲ್ಲ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳೋಣ. ಮತ್ತಿನ್ನೂ ಕೆಲವರು ದೇಶದಲ್ಲಿ ಪ್ರಜಾಪ್ರಭುತ್ವ ಸುರಕ್ಷಿತವಾಗಿದೆ ಅಂತ ಭಾವಿಸ್ತಾರೆ ಅಥವಾ ಮೂದಲಿಕೆಗಳು ದೇಶಕ್ಕೆ ಒಳ್ಳೇದು ಅಂತ ಭಾವಿಸ್ತಾರೆ. ಅವ್ರ ಪ್ರಶ್ನೆಗಳಿಗೂ ನಾವು ಉತ್ತರಿಸ್ತೇವೆ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನಿಮ್ಮಲ್ಲಿ ಹಲವರು ವಿನಂತಿಸಿದ್ರು, ಆದ್ರಿಂದ ಧ್ರುವರಾಠಿ ಅಕಾಡೆಮಿನಲ್ಲಿ ಇನ್ನೂ 4 ದಿವಸ ಡಿಸ್ಕೌಂಟ್ ಸಿಗ್ತಾ ಇದೆ. ನನ್ನ ಟೈಮ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮತ್ತೆ ನನ್ನ ಚಾಟ್ ಜಿಪಿಟಿ ಕೋರ್ಸ್ ಎರಡರಲ್ಲೂ ಹೋಳಿ 50 ಫ್ಲಾಟ್ 50% ರಿಯಾಯಿತಿ ಪಡೆಯೋದಕ್ಕೆ ನೀವು ಈ ಕೂಪನ್ ಕೋಡ್ ಅನ್ನ ಏಪ್ರಿಲ್ 4ರವರೆಗೂ ಬಳಸಬಹುದು. ನಿಮಗೆ ಇಂಟ್ರೆಸ್ಟ್ ಇರುವಂತಹ ಯಾವುದೇ ಕೋರ್ಸ್ಗಾಗಿ ಈ QR code ಅನ್ನ ಸ್ಕ್ಯಾನ್ ಮಾಡಬಹುದು ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಡಲಾಗಿದೆ. arvind kejriwal ಬಂಧನದಿಂದ ಪ್ರಾರಂಭಿಸೋಣ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಒಬ್ಬ ಹಾಲಿ ಮುಖ್ಯಮಂತ್ರಿಯನ್ನ ಬಂಧಿಸಲಾಗಿದೆ, ಮತ್ತೆ ಅದು ಕೂಡ ಕೋರ್ಟಲ್ಲಿ ಯಾವುದೇ ಅಪರಾಧ ಸಾಬೀತಾಗದೇ ಇರುವಾಗ. ಇದಕ್ಕೂ ಮುನ್ನ ದೆಹಲಿಯ ಶಿಕ್ಷಣ ಸಚಿವ manish sisodia ಅವರನ್ನ ಬಂಧಿಸಲಾಯಿತು. ದೆಹಲಿ ಆರೋಗ್ಯ ಸಚಿವ ಸತ್ಯೇಂದ್ರ ಜೈನ್ ಅವರನ್ನ ಬಂಧಿಸಲಾಯಿತು. ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್ ಅವರನ್ನ ಬಂಧಿಸಲಾಯಿತು. ಇವರೆಲ್ಲರೂ ಇವತ್ತಿಗೂ ಜೈಲಲ್ಲಿದ್ದಾರೆ. manish sisodia 1 ವರ್ಷಕ್ಕೂ ಹೆಚ್ಚು ಕಾಲ ಜೈಲಲ್ಲಿದ್ದಾರೆ ಮತ್ತೆ ಸತ್ಯೇಂದ್ರ ಜೈನ್ 2 ವರ್ಷಗಳಿಂದ ಜೈಲಿನಲ್ಲೇ ಇದ್ದಾರೆ. ಅತ್ಯಂತ ಆಶ್ಚರ್ಯಕರ ವಿಷಯ ಅಂದ್ರೆ ಯಾವುದೇ ಅಪರಾಧಗಳು ಕೋರ್ಟಲ್ಲಿ ಸಾಬೀತಾಗಿಲ್ಲ. ಆಮ್ ಆದ್ಮಿ ಪಕ್ಷದ ನಾಯಕರು ದೆಹಲಿಯ ಅಬಕಾರಿ ನೀತಿ ಅಡಿನಲ್ಲಿ ಅನ್ಡ್ಯೂ ಬೆನಿಫಿಟ್ ಎಕ್ಸ್ಚೇಂಜ್ಗಾಗಿ 100 ಕೋಟಿ ರೂಪಾಯಿ ಲಂಚ ಪಡೆದಿದ್ದಾರೆ ಅಂತ ಇಡಿ ಹೇಳ್ಕೊಂಡಿದೆ. ಆದರೆ ಈ ಪ್ರಕರಣವನ್ನ 2 ವರ್ಷಗಳಿಂದ ಇಡಿ ಮತ್ತೆ ಸಿಬಿಐ ತನಿಖೆ ನಡೆಸ್ತಾ ಇದೆ ಅಂತ ಪಕ್ಷದ ರಾಜಕಾರಣಿ ಅತಿಶಿ ಹೇಳ್ತಾರೆ. ಅವರು 500ಕ್ಕೂ ಹೆಚ್ಚು ದಾಳಿ ಮಾಡಿದ್ದಾರೆ, 1000ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕರೆತಂದಿದ್ದಾರೆ. ಆದ್ರೆ ಆಮ್ ಆದ್ಮಿ ಪಕ್ಷ ಅಥವಾ ಅವರ ಮಂತ್ರಿಗಳು ಯಾವುದೇ ತಪ್ಪು ಮಾಡಿದ್ದಾರೆ ಅಂತ ಸಾಬೀತುಪಡಿಸೋದಕ್ಕೆ ಯಾವುದೇ ಪುರಾವೆಗಳು ಕಂಡುಬಂದಿಲ್ಲ. ಇಲ್ಲಿ ಯಾವುದೇ ಮನಿ ಟ್ರೈಲ್ ಇಲ್ಲ ಅಂತ manish sisodia ಅವರ ವಕೀಲರು ದೆಹಲಿ ಹೈಕೋರ್ಟ್ಗೆ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ರು.
ಇನ್ಫ್ಯಾಕ್ಟ್ ಸಾರ್ವಜನಿಕರು ಈ ನೀತಿಯಿಂದ ಪ್ರಯೋಜನ ಪಡೆದ್ರು. ಯಾಕಂದ್ರೆ ಈ ನೀತಿಯಿಂದಾಗಿ ಸರ್ಕಾರದ ಆದಾಯ ಹೆಚ್ಚಾಯ್ತು. ನಂತರ ಇದನ್ನ ಶಾಲೆ ಮತ್ತೆ ಆಸ್ಪತ್ರೆಗಳನ್ನ ನಿರ್ಮಿಸೋದಕ್ಕೆ ಬಳಸಬಹುದು. ನಮ್ಮನ್ ಕಾಡೋ ಪ್ರಶ್ನೆ ಏನು ಅಂತಂದ್ರೆ, ಪುರಾವೆ ಇಲ್ಲದಿದ್ದ ಮೇಲೆ ಕೋರ್ಟ್ ಇವ್ರಿಗೆ ಯಾಕೆ ಜಾಮೀನು ಕೊಡ್ತಿಲ್ಲ? ಇದ್ರ ಹಿಂದೆ ಇರುವಂತ ಕಾರಣ PMLA, prevention of money laundering act ನ ಕಾನೂನು. ನಿರ್ದಿಷ್ಟವಾಗಿ 2018ರಲ್ಲಿ ಮೋದಿ ಸರ್ಕಾರವು ಈ ಕಾನೂನಿಗೆ ತಿದ್ದುಪಡಿಯನ್ನ ತಂದ್ರು. ಈ ತಿದ್ದುಪಡಿಯಲ್ಲಿ ಸರ್ಕಾರವು ಜಾಮೀನಿನ ಷರತ್ತುಗಳನ್ನ ಬದಲಾಯಿಸಿದೆ. ಇದರಿಂದ ಜಾಮೀನು ಪಡೆಯೋದು ಹೆಚ್ಚು ಕಷ್ಟ ಆಗಿದೆ. ಬೇರೆ ಕಾನೂನುಗಳಲ್ಲಿ ಏನಾಗುತ್ತೆ ಅಂದ್ರೆ, ಇನ್ನೋಸೆಂಟ್ ಅಂಟಿಲ್ ಪ್ರೂವನ್ ಗಿಲ್ಟಿ, ಜಾಮೀನು ಪಡೆಯೋದು ನಿಮ್ಮ ಹಕ್ಕು ಅಂತ ಪರಿಗಣಿಸಲಾಗುತ್ತೆ. ಆದ್ರೆ PMLA ನಲ್ಲಿ ಏನಾಗಿದೆ ಅಂತಂದ್ರೆ, ಗಿಲ್ಟಿ ಅಂಟಿಲ್ ಪ್ರೂವನ್ ಇನ್ನೋಸೆಂಟ್, ನೀವು ನಿರಪರಾಧಿ ಅಂತ ಸಾಬೀತಾಗೋವರೆಗೂ ನಿಮ್ಗೆ ಜಾಮೀನು ಸಿಗೋದಿಲ್ಲ. 2018ರ ತಿದ್ದುಪಡಿನಲ್ಲಿ ಇಡಿಗೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗಿದೆ. arvind kejriwal ಅವರ ಬಂಧನಕ್ಕೂ ಮುನ್ನ ಈ ವಿಷಯಗಳನ್ನ ಸ್ವತಃ ಅವರೇ ವಿವರಿಸಿದ್ರು.
EDA cases ಅಲ್ಲಿ ಯಾಕೆ ಜಾಮೀನ್ ಸಿಗ್ತಿಲ್ಲ ಜನಗಳಿಗೆ? ಇವ್ರುಗಳು ಕಾನೂನನ್ನ ಇಡಿನೇ ಉಲ್ಟಾ ಮಾಡಿದ್ದಾರೆ. ಇವಾಗ ಇದ್ರಲ್ಲಿ you are guilty till proved innocent. ಇವ್ರು ಈ ಕಾನೂನಲ್ಲಿ ಬರ್ದಿದ್ದಾರೆ, ನಿಮ್ಮ ಮೇಲೇನಾದ್ರೂ ಆರೋಪ ಬಂದಿದ್ರೆ, ನಿಮ್ಮ ಮೇಲೆ FIR ಆಗಿ ಅದು ನಿಜನೋ ಸುಳ್ಳೋ ಏನಾದ್ರೂ ಆಗಿರ್ಲಿ, ನಿಮ್ಮನ್ನ ಅರೆಸ್ಟ್ ಮಾಡ್ಲಾಗತ್ತೆ. ನಿಮಗೆ ಬೇಲ್ ಎಲ್ಲಿವರೆಗೂ ಸಿಗೋದಿಲ್ವೋ, ನಿಮ್ಮ ಮೇಲಿರೋ ಆರೋಪ ಇನ್ನೋಸೆಂಟ್ ಅಂತ ಪ್ರೂವ್ ಆಗೋವರೆಗೂ ಸಿಗೋದಿಲ್ಲ.
ಆದ್ರೆ ವಿಷಯ ಅಷ್ಟು ಸುಲಭದಲ್ಲ ಸ್ನೇಹಿತರೆ. arvind kejriwal ಅವರ ಬಂಧನದ ಹಿಂದೆ ಎಲೆಕ್ಟೋರಲ್ ಬಾಂಡ್ ಹಗರಣಕ್ಕೆ ಸಂಬಂಧಿಸಿದ ಕನೆಕ್ಷನ್ ಇದೆ. ಕೋರ್ಟ್ ವಿಚಾರಣೆಯ ಪ್ರಕಾರ arvind kejriwal ಅವರನ್ನ 4 ಜನರ ಹೇಳಿಕೆಗಳ ಆಧಾರದ ಮೇಲೆ ಬಂಧಿಸಲಾಗಿದೆ. ಅದರಲ್ಲಿ ಪ್ರಮುಖವಾದ ಒಬ್ಬ ವ್ಯಕ್ತಿ ಶರತ್ ಚಂದ್ರ ರೆಡ್ಡಿ. ಇವರು ಅರಬಿಂದೋ ಫಾರ್ಮಾ ಕಂಪನಿಯ ಮುಖ್ಯಸ್ಥರು. 9 ನವೆಂಬರ್ 2022ರಂದು ಲೆಜಿಡ್ ಲಿಕರ್ ಕೇಸ್ ಪ್ರಕರಣದಲ್ಲಿ ರೆಡ್ಡಿನ ಇಡಿ ವಿಚಾರಣೆಗಾಗಿ ಕರೆದಿತ್ತು. ಅವತ್ತು ಅವರು ಕೊಟ್ಟಂತ ಹೇಳಿಕೆ kejriwal ಅವರ ಪರವಾಗಿತ್ತು. ಆದ್ರೆ ಮರುದಿನ 10 ನವೆಂಬರ್ 2022ರಂದು ಇಡಿ ಅವರನ್ನ ಬಂಧಿಸುತ್ತೆ. ಅವರನ್ನ ಬಂಧಿಸಿದ 5 ದಿನಗಳ ನಂತರ ಅವರ company Aurobindo pharma electoral bond ಮೂಲಕ ಬಿಜೆಪಿಗೆ 5 ಕೋಟಿ ರೂಪಾಯಿ ದೇಣಿಗೆ ನೀಡುತ್ತೆ. ಎಲೆಕ್ಟೋರಲ್ ಬಾಂಡ್ ಡೇಟಾನ ನೋಡಿದಾಗ ನಮ್ಗೆ ಈ ವಿಷಯ ಗೊತ್ತಾಗುತ್ತೆ.
ನೀವು ಕ್ರೊನಾಲಜಿ ಅರ್ಥ ಮಾಡ್ಕೊಳ್ಳಿ.
ಅವರು 6 ತಿಂಗಳ ಕಾಲ ಜೈಲಿನಲ್ಲಿದ್ರು. arvind kejriwal ಅವರು ಈ 6 ತಿಂಗಳ ಅವಧಿನಲ್ಲಿ 9 ವಿಭಿನ್ನ ಹೇಳಿಕೆಗಳನ್ನ ನೀಡಿದ್ದಾರೆ ಅಂತ ಕೋರ್ಟ್ನಲ್ಲಿ ಹೇಳಿದ್ದಾರೆ. ಈ ಎಲ್ಲ ಹೇಳಿಕೆಗಳು kejriwal ಪರವಾಗಿತ್ತು.
ಅವರ ಅರೆಸ್ಟ್ ಆಯ್ತು, ಅದಾದ್ಮೇಲೆ 9 ಸ್ಟೇಟ್ಮೆಂಟ್ ಆಗತ್ತೆ. 9 ಸ್ಟೇಟ್ಮೆಂಟು ನನಗೆ ಗೊತ್ತಿಲ್ಲದೆ ಇರೋದೆ. ಅದಾದ್ಮೇಲೆ ಅವ್ರನ್ನ 6 ವಾರ ಅರೆಸ್ಟ್ ಮಾಡಿರ್ತಾರೆ. 50 ಪಾಯಿಂಟ್ಸ್ ಬರೋವರೆಗೂ ಗೊತ್ತಾಗೋದಿಲ್ಲ.
ಆದ್ರೆ 25 ಏಪ್ರಿಲ್ 2023ರಂದು 6 ತಿಂಗಳ ಕಾಲ ಜೈಲಿನಲ್ಲಿದ್ದ ನಂತರ ಅವರು ನೀಡಿದ ಮುಂದಿನ ಹೇಳಿಕೆ kejriwal ವಿರುದ್ಧವಾಗಿತ್ತು. ಮುಂದಿನ ತಿಂಗಳು ಮೇ 2023ರಂದು ಇಡಿ ಅವರಿಗೆ ಜಾಮೀನನ್ನ ಕೊಡುತ್ತೆ. ಮತ್ತೆ ಜೂನ್ 2023ರಲ್ಲಿ ಅವರು ಈ ಪ್ರಕರಣದಲ್ಲಿ ಇಡಿಗೆ ಅಪ್ರೂವರ್ ಆಗ್ತಾರೆ. ಮತ್ತೆ ಜಾಮೀನು ಸಿಕ್ಕ 6 ತಿಂಗಳುಗಳ ನಂತರ ಅವರ ಕಂಪನಿಯು ಬಿಜೆಪಿಗೆ 25 ಕೋಟಿ ರೂಪಾಯಿಗಳ ದೇಣಿಗೆಯನ್ನ ನೀಡುತ್ತೆ. ಸ್ನೇಹಿತರೆ, ಈ ಆಟನ ಯಾವ ಮಟ್ಟದಲ್ಲಿ ಆಡ್ತಾ ಇದ್ದಾರೆ ಅಂತ ನೀವು ನೋಡಿ. ಎಲೆಕ್ಟೋರಲ್ ಬಾಂಡ್ ಡೇಟಾ ನಮಗೆ ಒಟ್ಟಾರೆಯಾಗಿ ಅವರ ಕಂಪನಿ 52 ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನ ಖರೀದಿ ಮಾಡಿದೆ ಅಂತ ಹೇಳುತ್ತೆ. ಅದರಲ್ಲಿ ಸುಮಾರು 34 ಕೋಟಿ ರೂಪಾಯಿ ಬಿಜೆಪಿಗೆ, 15 ಕೋಟಿ ಬಿಆರ್ಎಸ್ಗೆ ಮತ್ತೆ ಟಿಡಿಪಿಗೆ 2.5 ಕೋಟಿ. ಇದೇ ಕಾರಣಕ್ಕೆ ಅತಿಶಿ ಅವರು ಹೇಳ್ತಾರೆ, ಅಲಿಜೆಡ್ ಲಿಕರ್ ಸ್ಕ್ಯಾಮ್ನ ಮನಿ ಟ್ರಯಲ್ ಆಮ್ ಆದ್ಮಿ ಪಕ್ಷಕ್ಕೆ ಹೋಗೋದಿಲ್ಲ, ಬದಲಿಗೆ ಬಿಜೆಪಿಗೆ ಹೋಗುತ್ತೆ ಅಂತ.
ಇದು ಮನಿ ಟ್ರೇಲ್. ಶರತ್ ಚಂದ್ರ ರೆಡ್ಡಿ ಅವರ ಕಂಪನಿ ಮೂಲಕ ಕೊಟ್ಟಂತಹ ಭಾರತೀಯ ಜನತಾ ಪಾರ್ಟಿಯ ಅಕೌಂಟ್ನಲ್ಲಿ ದುಡ್ಡು.
ಉಳಿದ 3 ಜನರು ಅವರ ಹೇಳಿಕೆಗಳು arvind kejriwal ಅವರ ಬಂಧನಕ್ಕೆ ಕಾರಣವಾಗುತ್ತೆ. ಅವರ ಕತೆಗಳಲ್ಲೂ ನೀವು ಇದೇ ರೀತಿ ಕ್ರೋನಾಲಜಿನ ನೋಡಬಹುದು. ಬಹುಶಃ ಇದೇ ಕಾರಣಕ್ಕೆ arvind kejriwal ಅವರು ಇಡಿ ಸಮನ್ಸ್ಗಳನ್ನ ಒಂದರ ನಂತರ ಒಂದು ಮಿಸ್ ಮಾಡ್ಕೊಳ್ತಾರೆ ಮತ್ತೆ ಎಲ್ಲ ಸಮನ್ಸ್ಗಳನ್ನ ಕಾನೂನು ಬಾಹಿರ ಅಂತ ಪರಿಗಣಿಸ್ತಾರೆ. ಅವರ ಪ್ರಕಾರ ಹೇಗಾದ್ರೂ ಮಾಡಿ ಅವರನ್ನ ಬಂಧಿಸೋದು ಇಡಿ ಗುರಿಯಾಗಿತ್ತು. ಅದರಿಂದ ಪಕ್ಷವನ್ನ ಮುಗಿಸಬಹುದು ಮತ್ತೆ ದೆಹಲಿ ಮತ್ತೆ ಪಂಜಾಬ್ ಸರ್ಕಾರಗಳನ್ನ ಉರುಳಿಸಬಹುದು. arvind kejriwal ಅವರು ಕೋರ್ಟ್ ಅಲ್ಲಿ ತಮ್ಮನ್ನ ಸಮರ್ಥಿಸಿಕೊಂಡಾಗ ಈ ಪ್ರಕರಣದ 8 ನಿಮಿಷಗಳ ಆಡಿಯೋ ರೆಕಾರ್ಡಿಂಗ್ ಇದೆ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. kejriwal ಬಂಧನಕ್ಕೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ ರಾಜಕಾರಣಿ ರಾಹುಲ್ ಗಾಂಧಿ ಹೇಳ್ತಾರೆ, ಹೆದರಿದ ಸರ್ವಾಧಿಕಾರಿ ಸತ್ತ ಪ್ರಜಾಪ್ರಭುತ್ವವನ್ನ ಮಾಡೋದಕ್ಕೆ ಬಯಸ್ತಾನೆ ಅಂತ.
ರಾಜಕಾರಣಿಗಳಿಗೆ ಧಮಕಿ ಕೊಡ್ತಾರೆ, ದುಡ್ಡು ಕೊಟ್ಟು ಸರ್ಕಾರನ ಬೀಳಿಸ್ತಾರೆ, ರಾಜಕಾರಣಿಗಳನ್ನ ಜೈಲ್ಗೆ ಹಾಕ್ತಾರೆ. ಇದು ಪೂರ್ತಿಯಾಗಿ ಒಂದು ಮ್ಯಾಚ್ ಫಿಕ್ಸಿಂಗ್ ಅಂತಾನೆ ಹೇಳಬಹುದು.
ಮಾಧ್ಯಮ ಸೇರಿದಂತೆ ಎಲ್ಲ ಸಂಸ್ಥೆಗಳನ್ನ ಆಕ್ರಮಿಸೋದು, ಪಕ್ಷಗಳನ್ನ ಒಡೆಯೋದು, ಕಂಪನಿಗಳಿಂದ ಹಣವನ್ನ ಸಂಗ್ರಹಿಸೋದು, ಪ್ರಮುಖ ವಿರೋಧ ಪಕ್ಷದ ಖಾತೆಯನ್ನ ಸ್ಥಗಿತಗೊಳಿಸೋದು ಮತ್ತೆ ಈಗ ಚುನಾಯಿತ ಮುಖ್ಯಮಂತ್ರಿಗಳ ಬಂಧನವೂ ಸಾಮಾನ್ಯವಾಗಿದೆ. ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ವಿಭಿನ್ನ ರೀತಿಯಲ್ಲಿ ಮುಗಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಮತ್ತೆ ಈ ಪ್ರಯತ್ನ ಹಲವಾರು ತಿಂಗಳಿಂದ ನಡೀತಾ ಇದೆ. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಬಹಳ ವಿಚಿತ್ರವಾದ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಲಾಯಿತು. ಅದರ ಮೂಲಕ ಅವರನ್ನ ಅನರ್ಹಗೊಳಿಸೋದಕ್ಕೆ ಪ್ರಯತ್ನಿಸಲಾಯಿತು. ನಾನು ಈ ವಿಡಿಯೋದಲ್ಲಿ ಈ ಪ್ರಕರಣದ ಬಗ್ಗೆ ವಿವರವಾಗಿ ಮಾತನಾಡಿದ್ದೆ. ಇದರಲ್ಲಿ ಸೂರತ್ ಕೋರ್ಟ್ ರಾಹುಲ್ ಗಾಂಧಿಗೆ 2 ವರ್ಷಗಳ ಶಿಕ್ಷೆ ವಿಧಿಸಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಇದನ್ನ ತಡೆದಿತ್ತು. ಇಲ್ಲದೇ ಇದ್ರೆ ಇಂದು ದೇಶದ 2 ದೊಡ್ಡ ವಿರೋಧ ಪಕ್ಷಗಳ ಪ್ರಮುಖ ನಾಯಕರು ಜೈಲಿನಲ್ಲಿರ್ತಾ ಇದ್ರು. ಆದ್ರೆ ಈಗೇನಾಗ್ತಾ ಇದೆ, ಅವರ ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡಲಾಗಿದೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಇದಕ್ಕೆ ಕಾರಣ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಗಡುವಿನ ಸಮಯದಲ್ಲಿ ಕಾಂಗ್ರೆಸ್ ತನ್ನ ರಿಟರ್ನ್ಸ್ ಅನ್ನ ಫೈಲ್ ಮಾಡಿಲ್ಲ ಅಂತ ಆದಾಯ ತೆರಿಗೆ ಇಲಾಖೆ ಹೇಳ್ತಾ ಇದೆ. ಇದರ ಹೊರತಾಗಿ ಕಾಂಗ್ರೆಸ್ನ 31 ವರ್ಷಗಳ ಹಳೆಯ ಪ್ರಕರಣವನ್ನ ಈಗ ತೆಗೆದಿದ್ದಾರೆ. 93, 94ರ ಸಮಯದಲ್ಲಿ, ಆ ಸಮಯದಲ್ಲಿ ಏನೋ ಆಗಿತ್ತು ಅಲ್ಲಿ, ನಾವೀಗ ಅದಕ್ಕೆ ದಂಡ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಮಾರ್ಚ್ 29ರಂದು IT ಇಲಾಖೆ ಕಾಂಗ್ರೆಸ್ ಪಕ್ಷಕ್ಕೆ 1700 ಕೋಟಿ ರೂಪಾಯಿಗಳ ನೋಟಿಸ್ ಕೊಟ್ಟಿತ್ತು. ಮತ್ತೆ ಅದೇ ದಿನ ಕಮ್ಯುನಿಸ್ಟ್ ಪಕ್ಷದ ಮೇಲೆ 11 ಕೋಟಿ ರೂಪಾಯಿಗಳ ದಂಡವನ್ನ ವಿಧಿಸಲಾಗಿದೆ ಅಂತ ವರದಿಯಾಗಿದೆ. ಯಾವ ಕಾರಣಕ್ಕಾಗಿ? ಯಾಕಂದ್ರೆ ಅವರು ಹಳೆ ಪ್ಯಾನ್ ಕಾರ್ಡ್ ಅನ್ನ ಬಳಸಿದ್ರು. ಪ್ರತಿ ವಿರೋಧ ಪಕ್ಷವನ್ನ ಒಂದೇ ರೀತಿನಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಟ್ವೀಟ್ ಅನ್ನ ನೋಡಿ. ಟಿಎಂಸಿ ಪಕ್ಷದ ಅಭ್ಯರ್ಥಿ ಸಾಕೇತ್ ಗೋಖಲೆ ಅವರು ಕಳೆದ 72 ಗಂಟೆಗಳಲ್ಲಿ 11 ವಿವಿಧ ಆದಾಯ ತೆರಿಗೆ ನೋಟಿಸ್ಗಳನ್ನ ಸ್ವೀಕರಿಸಿದ್ದಾರೆ ಅಂತ ಬರೆದಿದ್ದಾರೆ. ಇವು 7 ವರ್ಷದ ಹಿಂದಿನ ನೋಟಿಸ್ಗಳು. ದೇಶದಲ್ಲಿ ನ್ಯಾಯಸಮ್ಮತ ಎಲೆಕ್ಷನ್ಗಳು ಹೀಗ್ ನಡೆಯುತ್ತಾ? ಇದು ನೋಡಿದಾಗ ನನ್ಗೊಂದು ಸಿನಿಮಾ ನೆನಪಾಗುತ್ತೆ.
Get set.
The dictator ಅನ್ನುವಂಥ ಹಾಸ್ಯ ಚಲನಚಿತ್ರ ಒಂದು ಕಾಲ್ಪನಿಕ ಸರ್ವಾಧಿಕಾರಿ ವಿಡಂಬನಾತ್ಮಕ ಕಥೆನ ಹೇಳುತ್ತೆ. ಈ ಸರ್ವಾಧಿಕಾರಿ ರೇಸ್ ಗೆಲ್ಲೋದಕ್ಕೆ ಯಾವ ಹಂತಕ್ಕೆ ಹೋಗೋದಿಕ್ಕೂ ಸಿದ್ಧ. ಇವತ್ತು ನಮ್ಮ ದೇಶದಲ್ಲಿ ಏನಾಗ್ತಿದೆ ಅನ್ನುವಂಥ ಸುದ್ದಿ ಇಡೀ ಜಗತ್ತಿಗೆ ತಲುಪ್ತಾ ಇದೆ ಸ್ನೇಹಿತರೆ. ಮೊದಲು ಜರ್ಮನಿಯಿಂದ ಒಂದು ಹೇಳಿಕೆ ಬಂತು, ನಂತರ ಅಮೆರಿಕ ಹೇಳಿಕೆ ನೀಡ್ತು, ಮತ್ತೆ ಈಗ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಇಲ್ಲಿ ಜನರು ಮುಕ್ತವಾಗಿ ಮತ್ತು ನ್ಯಾಯಯುತವಾಗಿ ಮತ ಚಲಾಯಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಭಾವಿಸ್ತಾರೆ. ಪ್ರತಿಯೊಬ್ಬರ ಹಕ್ಕುಗಳನ್ನ ರಕ್ಷಿಸಲಾಗುತ್ತೆ.
ಸರ್ಕಾರದ ಈ ಕ್ರಮಗಳಿಂದಾಗಿ ಪ್ರಪಂಚದಾದ್ಯಂತ ಭಾರತದ ಪ್ರತಿಷ್ಠೆ ಕುಸಿತಾ ಇದೆ. ಕೆಲವು ಬಿಜೆಪಿ ರಾಜಕಾರಣಿಗಳು ಈಗ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಅವರು ದೇಶದ ಸಂವಿಧಾನವನ್ನ ಬದಲಾಯಿಸೋದಕ್ಕೆ 400ಕ್ಕೂ ಹೆಚ್ಚು ಸ್ಥಾನಗಳನ್ನ ತರೋದಕ್ಕೆ ಬಯಸ್ತಾ ಇದ್ದಾರೆ. ಈ ಸುದ್ದಿನ ನೋಡಿ. ಮಾರ್ಚ್ 27ರಂದು ಶಿವಸೇನೆ ತನ್ನ ರಾಜಕಾರಣಿ ಅಮೋಲ್ ಕೀರ್ತಿಕರ್ ಅವರನ್ನ ಅಭ್ಯರ್ಥಿ ಅಂತ ಘೋಷಿಸ್ತಾರೆ. ಇದು ಬೆಳಿಗ್ಗೆ 9 ಗಂಟೆಗೆ ಸಂಭವಿಸುತ್ತೆ. ಕೇವಲ 1 ಗಂಟೆ ನಂತರ 10 ಗಂಟೆಗೆ ಅವರಿಗೆ ಇಡಿ ನೋಟಿಸ್ ಬರುತ್ತೆ.
ದಾಮೋಲ್ ಕೀರ್ತಿಕರ್ ಅವರು ಯಾವಾಗ ಅವ್ರ ಹೆಸರು ಘೋಷಣೆ ಆಗುತ್ತೋ ಆಗ ಇಡಿಯಿಂದ ಸಮನ್ಸ್ ಬರುತ್ತೆ. ಇದೊಂದು ದೊಡ್ಡ ತಂತ್ರ, ಇದು ಹೆದರ್ಸೋಂತಹ ಪ್ರಯತ್ನ.
ಎನ್ಸಿಪಿ ನಾಯಕ ಪ್ರಫುಲ್ ಪಟೇಲ್ ನೆನಪಿದೆಯಾ ನಿಮ್ಗೆ? ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನ ಹೊರಿಸಲಾಗಿತ್ತು ಬಿಜೆಪಿ ಅವರಿಂದ. 8 ತಿಂಗಳ ಹಿಂದೆ ಅವರು ತಮ್ಮ ಪಕ್ಷವನ್ನ ಬಿಟ್ಟು ಬಿಜೆಪಿ ಮೈತ್ರಿಕೂಟವನ್ನ ಸೇರಿದ್ರು. ಇದ್ರ ಫಲಿತಾಂಶ ಏನಾಯ್ತು? ಮಾರ್ಚ್ 29ರ ಈ ಸುದ್ದಿ ನೋಡಿ. ಅವರ ವಿರುದ್ಧ ಸಿಬಿಐ ದಾಖಲಿಸಿದ್ದ ಪ್ರಕರಣವನ್ನ ಈಗ ಮುಚ್ಚಲಾಗಿದೆ. ಮೋದಿ ಸರ್ಕಾರ ಇಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ಹೇಳ್ತಿದೆ. ಇನ್ನೂ ಅನೇಕ ಕೇಸ್ಗಳಿವೆ, ನವೀನ್ ಜಿಂದಾಲ್ನಂತ ಕೇಸ್ಗಳು. ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು, ಅವರು ಕೋಲ್ಗೇಟ್ ಹಗರಣದ ಆರೋಪಿನೂ ಆಗಿದ್ರು. ಆದ್ರೆ ಮಾರ್ಚ್ 25ರಂದು ಅವರು ಬಿಜೆಪಿ ಸೇರ್ತಾರೆ ಮತ್ತೆ ಇದ್ದಕ್ಕಿದ್ದಂತೆ ಅವರು ಬಿಜೆಪಿ ಟಿಕೆಟ್ ಪಡೀತಾರೆ. ಇದನ್ನೆಲ್ಲ ನೋಡಿದ್ಮೇಲೂ ಕೆಲವರಿಗೆ ನಾಚಿಕೆನೇ ಇರೋದಿಲ್ಲ. ಅವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ, ಅರೆ ಇವ್ರು ಇಲ್ದೇ ಇದ್ರೆ ಮತ್ತಿನ್ಯಾರು? ದೇಶದ ಸ್ಥಿತಿ ಏನಾಗಿದೆ ಅಂತ ಒಂದ್ಸಲ ನೋಡಿದೀರಾ? ಪರಿಸ್ಥಿತಿ ಇಲ್ಲಿ ಬೇರೆ ಯಾವುದೇ ಆಯ್ಕೆ ಕೂಡ ಉತ್ತಮವಾಗಿಲ್ಲ. ದೇಶದಲ್ಲಿ ಚುನಾವಣೆಯನ್ನ ನ್ಯಾಯಯುತವಾಗಿ ನಡೆಸುವಂತ ಜವಾಬ್ದಾರಿನ ಹೊಂದಿರೋದು ಚುನಾವಣಾ ಆಯೋಗ. ಆದ್ರೆ ಅಲ್ಲಿ ಬೇರೆ ಕಥೆನೇ ನಡೀತಾ ಇದೆ. ಮಾರ್ಚ್ 9, 2024ರಂದು ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ತಮ್ಮ ಆರೋಗ್ಯದ ಕಾಳಜಿಯಿಂದಾಗಿ ರಾಜೀನಾಮೆ ನೀಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಹಿಂದೂ ಪೇಪರ್ ಪ್ರಕಾರ ಅವರ ಸುತ್ತಮುತ್ತ ಇದ್ದಂತ ಜನರು ಹೇಳ್ತಾರೆ ಅವರ ಆರೋಗ್ಯ ಪರಿಪೂರ್ಣವಾಗಿತ್ತು ಅಂತ, ಅವರು ಪರ್ಫೆಕ್ಟ್ ಆಗಿದ್ರು. ಇದರ ಹಿಂದೆ ಇರುವಂತ ಕಾರಣ ಏನು ಅಂದ್ರೆ, ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಮತ್ತು ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ನಡುವೆ ಭಿನ್ನಾಭಿಪ್ರಾಯಗಳಿದ್ವು. ಅಲ್ಲದೆ ಮತ್ತೊಬ್ಬ ಚುನಾವಣಾ ಆಯುಕ್ತರ ಹುದ್ದೆ ಖಾಲಿ ಇತ್ತು. ದೇಶದಲ್ಲಿ 3 ಚುನಾವಣಾ ಆಯುಕ್ತರಿರ್ತಾರೆ. ಅವರ ರಾಜೀನಾಮೆ ನಂತರ 2 ಹುದ್ದೆಗಳು ಖಾಲಿಯಾಗಿದ್ವು. ಇಬ್ಬರು ಹೊಸ ಚುನಾವಣಾ ಆಯುಕ್ತರನ್ನ ಹೇಗೆ ನೇಮಕ ಮಾಡೋದು ಮತ್ತೆ ಅವರನ್ನ ಯಾರು ನೇಮಿಸ್ತಾರೆ? ಕಳೆದ ವಿಡಿಯೋದಲ್ಲಿ ಮಾರ್ಚ್ 2023ರಲ್ಲಿ ಸುಪ್ರೀಂ ಕೋರ್ಟ್ನ 5 ನ್ಯಾಯಾಂಗ ಸಂವಿಧಾನ ಪೀಠಗಳಿದ್ವು ಅಂತ ನಾನು ನಿಮ್ಗೆ ಹೇಳಿದ್ದೆ. ತ್ರಿಸದಸ್ಯ ಸಮಿತಿಯಿಂದ ಚುನಾವಣಾ ಆಯುಕ್ತರನ್ನ ನೇಮಿಸಲಾಗುತ್ತೆ, ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಿಂದ. ಆದ್ರೆ ಮೋದಿ ಸರ್ಕಾರ ಸುಮಾರು 3.5 ತಿಂಗಳ ಹಿಂದೆ ಇಲ್ಲಿ ಹೊಸ ಕಾನೂನು ತಂದಿತ್ತು ಮತ್ತೆ ಚುನಾವಣಾ ಆಯುಕ್ತರ ನೇಮಕಾತಿಯಲ್ಲಿ ಮುಖ್ಯ ನ್ಯಾಯಮೂರ್ತಿ ಇರೋದಿಲ್ಲ ಅಂತ ಹೇಳಿದ್ರು. ನಮ್ಮ ಸರ್ಕಾರದ ಕೇಂದ್ರ ಸಚಿವ, ಪ್ರಧಾನಮಂತ್ರಿ ಮತ್ತೆ ಒಬ್ಬ ವಿರೋಧ ಪಕ್ಷದ ನಾಯಕರು ಇರ್ತಾರೆ ಅಂತ ಹೇಳಿದ್ರು. ಇದ್ರ ಪ್ರಕಾರ ಇಬ್ಬರು ಹೊಸ ಚುನಾವಣಾ ಆಯುಕ್ತರನ್ನ ನೇಮಿಸಲಾಗುತ್ತೆ. 3 ಸದಸ್ಯರ ಸಮಿತಿನಲ್ಲಿ ಪ್ರಧಾನಮಂತ್ರಿ ಮೋದಿ ಇರ್ತಾರೆ, ಗೃಹ ಸಚಿವ ಅಮಿತ್ ಶಾ ಇರ್ತಾರೆ ಮತ್ತೆ ವಿರೋಧ ಪಕ್ಷದ ರಾಜಕಾರಣಿ ಅಧೀರ್ ರಂಜನ್ ಚೌಧರಿ ಅವರು ಇರ್ತಾರೆ. ಆದ್ರೆ ಈ ನೇಮಕಾತಿ ಸಮಯದಲ್ಲಿಯೂ ಸಹ ಸರಿಯಾದ ಕಾರ್ಯವಿಧಾನವನ್ನ ಅನುಸರಿಸಿಲ್ಲ. ಅಧೀರ್ ರಂಜನ್ ಅವರು ಹೇಳ್ತಾರೆ, ನೇಮಕಾತಿಗೆ ಒಂದು ರಾತ್ರಿ ಮೊದಲು 212 ಹೆಸರುಗಳ ಪಟ್ಟಿಯನ್ನ ಕೊಟ್ಟಿದ್ರು ಅಂತ. ಮತ್ತೆ ಸಭೆ ಮೊದಲಿಗೆ ಅವರಿಗೆ 6 ಹೆಸರುಗಳ ಶಾರ್ಟ್ ಲಿಸ್ಟ್ ಅನ್ನ ಕೊಡ್ತಾರೆ. ಯಾರನ್ನ ನೇಮಿಸಬೇಕು, ಅವರ ಹಿನ್ನೆಲೆ ಏನು, ಅವರ ಅನುಭವ ಏನು ಮತ್ತೆ ಅವರ ಇಂಟಿಗ್ರಿಟಿ ಏನು, ಇದನ್ನೆಲ್ಲ ನಿರ್ಧಾರ ಮಾಡೋದಕ್ಕೆ ಅವರಿಗೆ ಸಮಯನೇ ಅವರು ಕೊಡೋದಿಲ್ಲ.
ಪ್ರಧಾನಮಂತ್ರಿ ಮೋದಿ ಮತ್ತು ಅಮಿತ್ ಶಾ ಈ ಇಬ್ಬರು ಚುನಾವಣಾ ಆಯುಕ್ತರನ್ನ ಸ್ವತಂತ್ರವಾಗಿ ನೇಮಿಸ್ತಾರೆ. ಈ ರೀತಿ ಸರಿಯಾದ ವಿವರಗಳನ್ನ ತೋರಿಸದೇ ಇರೋದು ತಪ್ಪು ಅಂತ ಸುಪ್ರೀಂ ಕೋರ್ಟ್ ತನ್ನ ಕಳವಳವನ್ನ ವ್ಯಕ್ತಪಡಿಸ್ತು. ಆದ್ರೆ ಅದರ ಹೊರತಾಗಿ ಕೋರ್ಟ್ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಈ ನೇಮಕಾತಿಗಳನ್ನ ವಜಾಗೊಳಿಸಿದ್ರೆ ಅವ್ಯವಸ್ಥೆ ಉಂಟಾಗುತ್ತೆ ಅಂತ ಕೋರ್ಟ್ ಹೇಳುತ್ತೆ. ಹಾಗಾದ್ರೆ ನೇಮಕಗೊಂಡಂತ ಈ ಇಬ್ಬರು ಹೊಸ ಚುನಾವಣಾ ಆಯುಕ್ತರು ಯಾರು? ಮೊದಲನೇದು ನಿವೃತ್ತ ಐಎಎಸ್ ಅಧಿಕಾರಿ ಜ್ಞಾನೇಶ್ ಕುಮಾರ್. ಅಮಿತ್ ಶಾ ಅವರ ಕೈಕೆಳಗೆ 2016ರಿಂದ 2021ರವರೆಗೆ ಗೃಹ ಸಚಿವಾಲಯದಲ್ಲಿ ಕೆಲಸ ಮಾಡಿದ್ರು. ಎರಡನೇ ಅವರು ನಿವೃತ್ತ ಐಎಎಸ್ ಅಧಿಕಾರಿ ಸುಖಬೀರ್ ಸಂಧು. ಅವರು 2014ರಿಂದ 2023ರವರೆಗೆ ಅವರು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯದಲ್ಲಿ ಕೆಲಸ ಮಾಡಿದ್ರು, ಎನ್ಎಚ್ಎಐನ ಅಧ್ಯಕ್ಷರಾಗಿದ್ರು ಮತ್ತು ಉತ್ತರಾಖಂಡ್ನ ಮುಖ್ಯ ಕಾರ್ಯದರ್ಶಿಯಾಗಿದ್ರು. ಈ ಚುನಾವಣಾ ಆಯುಕ್ತರು ಲೋಕಸಭೆ ಚುನಾವಣೆಯನ್ನ ನ್ಯಾಯಯುತವಾಗಿ ನಡೆಸ್ತಾರೆ ಅಂತ ನಾವು ನಿರೀಕ್ಷೆ ಮಾಡಬಹುದೇ? ಇದನ್ನ ಸಮಯ ಮಾತ್ರ ಹೇಳೋದಕ್ಕೆ ಸಾಧ್ಯ. ನಮ್ಮ ದೇಶದಲ್ಲಿ ಒಂದು ಸಂಸ್ಥೆ ಸರಿಯಾಗಿ ಕೆಲಸ ಮಾಡದೇ ಇದ್ರೆ ಅದರ ಜವಾಬ್ದಾರಿ ನ್ಯಾಯಾಂಗದ ಮೇಲೆ ಬೀಳುತ್ತೆ. ಆದ್ರೆ ನಮ್ಮ ದೇಶದ ಕೋರ್ಟ್ಗಳಲ್ಲಿನ ಕತೆ ಕೂಡ ಏನೂ ಭಿನ್ನವಾಗಿಲ್ಲ. ಮಾರ್ಚ್ 8ರಂದು ನಾವು ಬಹಳ ಆಘಾತಕಾರಿ ಪ್ರಕರಣವನ್ನ ನೋಡಿದ್ವು. ಕಲ್ಕತ್ತಾ ಹೈಕೋರ್ಟ್ ನ್ಯಾಯಾಧೀಶ ಅಭಿಜಿತ್ ಗಂಗೋಪಾಧ್ಯಾಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು ಮತ್ತು ಕೆಲವು ದಿನಗಳ ನಂತರ ಔಪಚಾರಿಕವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ರು. ರಾಜೀನಾಮೆ ಕೊಡೋದಕ್ಕೂ ಮುಂಚೆನೆ ಬಿಜೆಪಿನ ನಾನು ಸಂಪರ್ಕಿಸಿದ್ದೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಮತ್ತೆ ಇತ್ತೀಚಿನ ಇಂಟರ್ವ್ಯೂನಲ್ಲಿ ಅವರು ಗಾಂಧಿ ಮತ್ತು ಗೋಡ್ಸೆ ನಡುವೆ ಆಯ್ಕೆ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿದ್ರು. ಇಂಥ ನ್ಯಾಯಾಧೀಶರು ರಾಜಕೀಯ ಪಕ್ಷಗಳ ಜೊತೆ ಸಂಪರ್ಕದಲ್ಲಿದ್ರೆ ನಮ್ಮ ನ್ಯಾಯಾಂಗವನ್ನ ಮುಕ್ತ ಅಂತ ಕರಿಬಹುದೇ? ನೀವೇ ಹೇಳಿ, ಕರಿಬಹುದೇ? ಕೋರ್ಟ್ ಕಚೇರಿ ವ್ಯವಸ್ಥೆನಲ್ಲಿ ಒಂದು ವಿಷಯವನ್ನ ಮತ್ತೆ ಮತ್ತೆ ಹೇಳಲಾಗುತ್ತೆ, bail is the rule, jail is an exception. ಇದರ ಅರ್ಥ ಜನರಿಗೆ ಜಾಮೀನು ಪಡೆಯುವಂತ ಹಕ್ಕಿದೆ. ಆದ್ರೆ ಇವತ್ತು ಜಿಲ್ಲಾ ನ್ಯಾಯಾಲಯಗಳಲ್ಲಿ ಜೈಲು ನಿಯಮವಾಗ್ತಾ ಇದೆ ಅಂತ ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಹೇಳ್ತಿದ್ದಾರೆ. ಲೋಯರ್ ಕೋರ್ಟ್ಸ್ ಜಡ್ಜ್ಗಳು ಜಾಮೀನು ಕೊಡೋದಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ. ಅಡ್ವೊಕೇಟ್ ದುಷ್ಯಂತ್ ದವೆ ಪ್ರಕಾರ ನ್ಯಾಯಾಧೀಶರ ಮೇಲೆ ಒತ್ತಡ ಇದೆ, ಭಯದ ವಾತಾವರಣ ಇದೆ, ನ್ಯಾಯಾಧೀಶರು ತಮ್ಮ ಕುಟುಂಬದ ಬಗ್ಗೆ ಚಿಂತಿತರಾಗಿದ್ದಾರೆ. ಕೆಲವರು ಕೇಳ್ತಾ ಇದ್ದಾರೆ, ದೇಶದ ಪರಿಸ್ಥಿತಿ ಇಷ್ಟು ಕೆಟ್ಟದಾಗಿದ್ರೆ ನಾನು ವಿಡಿಯೋ ಮಾಡೋದಕ್ಕೆ ಹೇಗ್ ಸಾಧ್ಯ ಆಗ್ತಿದೆ? ದೇಶ ನಿಜವಾಗಿಯೂ ಸರ್ವಾಧಿಕಾರದತ್ತ ಹೊರಳ್ತಾ ಇದ್ರೆ ನನ್ನ ಬಾಯಿನ ಯಾಕೆ ಮುಚ್ಚೋದಕ್ಕೆ ಸಾಧ್ಯವಾಗಿಲ್ಲ?
ಇಲ್ಲಿ ಲೋಕತಂತ್ರ ಮುಗ್ದು ಹೋಯ್ತು ಅಂತಂದ್ರೆ ಆ ಥರದ ವಸ್ತುನೇ ನಡೆಯೋದಿಲ್ಲ ಇಲ್ಲಿ.
ನನ್ನ ಕೊನೆಯ ವಿಡಿಯೋದ ನಂತರ ಪ್ರಿಂಟ್ನ ಶೇಖರ್ ಗುಪ್ತಾ ಕೂಡ ಇದೇ ವಾದವನ್ನ ಎತ್ತಿದ್ರು. ಈ ಎಲ್ಲಾ ಜನರಿಗೂ ನಾನೊಂದು ಪ್ರಶ್ನೆನ ಕೇಳಬೇಕು. ಪರದೆ ಮೇಲಿರೋ ವಿಡಿಯೋನ ನೋಡಿ ಮತ್ತೆ ಹೇಳಿ, ಈ ಕಾರು ಕೆಟ್ಟ ಹೋಗಿದ್ಯೋ ಅಥವಾ ಸುರಕ್ಷಿತವಾಗಿದ್ಯೋ? ಯಾವುದೇ ಸಾಮಾನ್ಯ ವ್ಯಕ್ತಿ ಹೇಳ್ತಾನೆ ನಿಸ್ಸಂಶಯವಾಗಿ ಡ್ಯಾಮೇಜ್ ಆಗಿರೋ ಕಾರು. ಆದ್ರೆ ಇಲ್ಲಿ ಶೇಖರ್ ಗುಪ್ತಾ ಅವರ ತರ್ಕವನ್ನ ಬಳಸಿದ್ರೆ ಅವ್ರು ಹೇಳ್ತಾರೆ, ನೋಡಿ ಡ್ರೈವರ್ ಕಾರಲ್ಲಿ ಕೂತಿದ್ದಾನೆ, ಕಾರು ಓಡ್ತಾ ಇದೆ, ಆದ್ರೆ ಕಾರು ಸುರಕ್ಷಿತವಾಗಿದೆ. ಈ ಮಾತಿಗೇನಾದ್ರೂ ಅರ್ಥ ಇದೆಯಾ? ನನ್ ಬಾಯಿನ ಇನ್ನ ಮುಚ್ಚಿಲ್ಲ, ಅದಕ್ಕೆ ಸಂತೋಷವಾಗಿದ್ದೀರಾ. ಆದ್ರೆ ಈಗಾಗ್ಲೇ ಬಾಯಿ ಮುಚ್ಚಿದಾರಲ್ಲ, ಅವ್ರ ಬಗ್ಗೆ ಏನು? ಈ ಸುದ್ದಿ ಹೆಡ್ಲೈನ್ ನೋಡಿ, 6 ಜನರನ್ನ ಬಂಧಿಸಲಾಗಿದೆ ಮತ್ತು 100ಕ್ಕೂ ಹೆಚ್ಚು ಎಫ್ಐಆರ್ ಗಳನ್ನ ದಾಖಲಿಸಲಾಗಿದೆ. ಯಾಕಂದ್ರೆ ಜನರು ಮೋದಿ ಇಳಿಸಿ ದೇಶ ಉಳಿಸಿ ಅಂತ ಪೋಸ್ಟರ್ ಅಂಟಿಸಿದ್ರು. ಲೇಟ್ ಪವನ್ ಜೈಸ್ವಾಲ್ ಅವ್ರ ಮೇಲೆ 4 ಸೆಕ್ಷನ್ಗಳ ಅಡಿನಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ. ಯಾಕಂದ್ರೆ ಅವರು ಈ ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಊಟವಾಗಿ ಉಪ್ಪಿನ ಜೊತೆ ರೊಟ್ಟಿಗಳನ್ನ ನೀಡ್ತಿದ್ದಾರೆ ಅಂತ ವರದಿ ಮಾಡಿದ್ರು. ಇದು ಬಹಳ ದೊಡ್ಡ ಲಾಜಿಕಲ್ ತಪ್ಪು. ಇದನ್ನ ಫಾಲ್ಸ್ ಡಿಲೆಮಾ ಅಂತ ಕರೀತಾರೆ. ಸತ್ಯಾಂಶವನ್ನ ಒತ್ತಾಯಪೂರ್ವಕವಾಗಿ ಬದಲಾಯಿಸೋದು. ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಅಥವಾ ಸರ್ವಾಧಿಕಾರವೋ? ಮಧ್ಯದಲ್ಲಿ ಬೇರೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ದೇಶ ಈಗಾಗಲೇ 100% ಸರ್ವಾಧಿಕಾರವಾಗಿದೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ದೇಶ ಸರ್ವಾಧಿಕಾರದತ್ತ ಹೊರಳ್ತಾ ಇದೆ ಅಂತ ನಾನು ಹೇಳಿದ್ದು, ಮತ್ತೆ ಇವತ್ತು ಅದನ್ನೇ ಹೇಳ್ತೀನಿ. ಪ್ರಜಾಪ್ರಭುತ್ವ ಮತ್ತೆ ಸರ್ವಾಧಿಕಾರ ಒಂದು ಸ್ಪೆಕ್ಟ್ರಮ್, ಇದೊಂದು ದೊಡ್ಡ ಸ್ಕೇಲ್. ಡೆಮೋಕ್ರಸಿನ ಅಳೆಯೋದಕ್ಕೆ ವಿಭಿನ್ನ ಮಾರ್ಗಗಳಿದೆ. ಅದು 0ಯಿಂದ 10 ನಡುವಿನ ಸಂಖ್ಯೆಗಳನ್ನ ಕೊಡ್ತಾರೆ. ಬೇರೆ ಬೇರೆ ಟರ್ಮ್ಗಳನ್ನ ಬಳಸಲಾಗುತ್ತೆ. ದೇಶದಲ್ಲಿ ಪ್ರಜಾಪ್ರಭುತ್ವ ಉತ್ತಮವಾಗಿ ನಡೀತಾ ಇದ್ರೆ ಅದು ಫುಲ್ಲಿ ಫಂಕ್ಷನಲ್ ಲಿಬರಲ್ ಡೆಮೋಕ್ರಸಿ. ನಂತರದ್ದು ವರ್ಕಿಂಗ್ ಡೆಮೋಕ್ರಸಿ. ಡೆಮೋಕ್ರಸಿ ಕೆಟ್ಟದಾಗಿದ್ರೆ ಫ್ಲಾಡ್ ಡೆಮೋಕ್ರಸಿ. ನಂತರದ್ದು ಡಿಫಿಷಿಯಂಟ್ ಡೆಮೋಕ್ರಸಿ. ನಂತರದ್ದು ಎಲೆಕ್ಟ್ರೋಲ್ ಆಟೋಕ್ರಸಿ. ನಂತರ ಹೈಬ್ರಿಡ್ ರೆಜಿಮ್, ಕೊನೆಯದಾಗಿ ಅಥಾರಿಟೇರಿಯನ್ ರೆಜಿಮ್. ಇದು ನಿಜವಾದ ಸರ್ವಾಧಿಕಾರ. ಜನರು ತಮ್ಮ ಕಾರಿನ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾರೆ ಅಂದ್ರೆ ಒಂದು ಸಣ್ಣ ಗೀರು ಅಥವಾ ಡೆಂಟ್ ಆದ್ರೂ ಕೂಡ ಕಿರ್ಚೋದಕ್ಕೆ ಶುರು ಮಾಡ್ತಾರೆ, ಕೋಪ ಮಾಡ್ಕೋತಾರೆ. ಇಲ್ಲಿ ಡೆಮೋಕ್ರಸಿ ಅನ್ನೋ ಕಾರಿನ ಮೇಲೆ ಎಂತ ಡೆಂಟ್ ಮಾಡಿದ್ದಾರೆ ಅಂದ್ರೆ ಒಂದ್ ರೀತಿ ಕಾರನ್ನ ನಾಶ ಮಾಡ್ಬಿಟ್ಟಿದ್ದಾರೆ. ಇದು ನೋಡಿ ಕಾರಿನ್ನು ಹೇಗೆ ಓಡ್ತಾ ಇದೆ ಅಂತ ಜನರು ಆಶ್ಚರ್ಯ ಪಡ್ತಾ ಇದ್ದಾರೆ. ನೀವು ದೇಶಪ್ರೇಮಿನೇ ಆಗಿದ್ರೆ ಮತ್ತೆ ಕಾರಿನ ಸ್ಥಿತಿ ನೋಡಿ ಕೂಡ ಧ್ವನಿನ ಎತ್ತೋದಿಲ್ಲ ಅಂತಂದ್ರೆ ನಿಜಕ್ಕೂ ನೀವು ದೇಶಪ್ರೇಮಿ ಅಂತ ಕರೆಯೋದಕ್ಕೆ ಅರ್ಹರ. ಇದೇ ತಿಂಗಳು ಡೆಮೋಕ್ರಸಿ ರಿಪೋರ್ಟ್ 2024 ನ ಸ್ವೀಡನ್ನ ವಿಡೆಮ್ ಇನ್ಸ್ಟಿಟ್ಯೂಟ್ ಬಿಡುಗಡೆ ಮಾಡಿದೆ. ಇದು ಭಾರತವನ್ನ ಯಾವ ಕೆಟಗರಿನಲ್ಲಿ ಹಾಕಿದೆ ಅಂತ ಗೊತ್ತಾ? ಎಲೆಕ್ಟ್ರೋಲ್ ಆಟೋಕ್ರಸಿ ಕೆಟಗರಿನಲ್ಲಿ ಹಾಕಿದೆ. ಫುಲ್ dictatorship ಇಂದ 2 ಹೆಜ್ಜೆ ದೂರ ಇದೆ. ಇದರ ಅರ್ಥ ದೇಶದಲ್ಲಿ ಮಲ್ಟಿ ಪಾರ್ಟಿ ಎಲೆಕ್ಷನ್ಗಳಾಗ್ತಿದೆ, ಆದ್ರೆ ನ್ಯಾಯಯುತವಾದಂತ ಆಟದ ಮೈದಾನ ಮಾತ್ರ ಕಂಡು ಬರ್ತಾ ಇಲ್ಲ. ಜನರ ಸ್ವಾತಂತ್ರ್ಯ ಕೊನೆಗೊಳ್ತಾ ಇದೆ. ತಮ್ಮ ವಿರುದ್ಧದ ಧ್ವನಿಗಳನ್ನ ಹತ್ತಿಕ್ಕೋದಿಕ್ಕೆ ಮೋದಿ ಸರ್ಕಾರ ದೇಶದ್ರೋಹ, ಮಾನನಷ್ಟ ಮತ್ತೆ ಭಯೋತ್ಪಾದನೆ ನಿಗ್ರಹದಂತಹ ಕಾನೂನುಗಳನ್ನ ಬಳಸ್ತಾ ಇದೆ ಅಂತ ವರದಿನಲ್ಲಿ ಬರೆಯಲಾಗಿದೆ. ಮತ್ತೆ ಆದಷ್ಟು ಬೇಗ ಈ ಪಟ್ಟಿಗೆ ಮತ್ತೊಂದು ಕಾನೂನನ್ನ ಸೇರಿಸಬಹುದು. ಬ್ರಾಡ್ಕಾಸ್ಟಿಂಗ್ ಸೇವೆಗಳ ನಿಯಂತ್ರಣ ಮಸೂದೆ 2023 ಹೊಸ IT ನಿಯಮಗಳನ್ನು ತರೋದಕ್ಕೆ ಪ್ರಯತ್ನಿಸುತ್ತಿದೆ. ಇದರ ಪ್ರಕಾರ ಬ್ರಾಡ್ಕಾಸ್ಟಿಂಗ್ ಪ್ರಸಾರದ ಬಗ್ಗೆ ಬಹಳ ವಿಶಾಲವಾದ ವ್ಯಾಖ್ಯಾನವನ್ನ ಮಾಡಲಾಗಿದೆ. ಯಾರು ಯೂಟ್ಯೂಬ್ ಚಾನೆಲ್, ಫೇಸ್ಬುಕ್ ಖಾತೆ, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅಥವಾ ವಾಟ್ಸ್ಆಪ್ ಚಾನೆಲ್ ಹೊಂದಿರುವಂತಹ ಜನರು ಎಲ್ಲರೂ ಬ್ರಾಡ್ಕಾಸ್ಟರ್ಗಳ ವರ್ಗಕ್ಕೆ ಬರ್ತಾರೆ. ಪ್ರತಿ ಬ್ರಾಡ್ಕಾಸ್ಟರ್ ಸರ್ಕಾರದ ಮುಂದೆ ನೋಂದಾಯಿಸಿಕೊಳ್ಬೇಕು ಮತ್ತೆ ಸರ್ಕಾರವು ಸೆಂಟ್ರಲ್ ಇವ್ಯಾಲ್ಯೂಯೇಷನ್ ಕಮಿಟಿನ ಹೊಂದಿರುತ್ತೆ. ಇದಕ್ಕೆ ಹೆಚ್ಚಿನ ಅಧಿಕಾರವನ್ನ ನೀಡಲಾಗಿದೆ. ಈ ಕಮಿಟಿಯಿಂದ ಅನುಮೋದಿಸಲ್ಪಟ್ಟ ಜನರಿಗೆ ಮಾತ್ರ ಪ್ರಸಾರಕರು ವಿಡಿಯೋಗಳು ಅಥವಾ ಸಂದೇಶಗಳನ್ನ ಕಳಿಸಬಹುದು, ಸರ್ಕಾರದಿಂದ ವಿನಾಯಿತಿ ಪಡೆದ ನಿರ್ದಿಷ್ಟ ಕಾರ್ಯಕ್ರಮಗಳನ್ನ ಹೊರತುಪಡಿಸಿ. ಈ ಕಾನೂನಿನ ಅಡಿಯಲ್ಲಿ ಯೂಟ್ಯೂಬರ್ಗಳ ಉಪಕರಣಗಳನ್ನ ಪೂರ್ವ ಸೂಚನೆ ಇಲ್ಲದೆ ವಶಪಡಿಸಿಕೊಳ್ಳುವ ಅಧಿಕಾರವು ಸರ್ಕಾರಕ್ಕೆ ಇದೆ. ಹಾಗಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಜನರ ಧ್ವನಿಯನ್ನ ಸಂಪೂರ್ಣವಾಗಿ ಮೌನಗೊಳಿಸುವಂತ ಕೆಲಸ ನಡೀತಾ ಇರೋದು ಖಚಿತ. ಅಂತಿಮವಾಗಿ ನನ್ನ ಧ್ವನಿಯನ್ನ ಸಂಪೂರ್ಣವಾಗಿ ಮೌನಗೊಳಿಸಿದಾಗ ನೀವ್ ಏನು ಉತ್ತರ ಕೊಡ್ತೀರಾ? ಆಗ ಯಾವ ವಾದ ಉಳ್ಕೊಳ್ಳುತ್ತೆ? ಅಲ್ಲ, ಮಾತಾಡೋದಕ್ಕೆ ಯಾರು ಉಳ್ಕೊಳ್ಳಿಲ್ಲ ಅಂತಂದ್ರೆ ದೇಶದಲ್ಲಿ ಪ್ರಜಾಪ್ರಭುತ್ವ ಚೆನ್ನಾಗಿ ನಡೀತಾ ಇದೆ ಅಂತ ಅರ್ಥನಾ? ನಾನು ಸರ್ಕಾರದ ಬೆಂಬಲಿಗ, ಮೋದಿ ಬೆಂಬಲಿಗ ಎಂಬ ತಪ್ಪು ಕಲ್ಪನೆಗೆ ಒಳಗಾಗ್ಬೇಡಿ. ನಾನು ಏನನ್ನ ಕಳ್ಕೊಳ್ಳೋದಿಲ್ಲ ಅನ್ಕೋಬೇಡಿ. ದೇಶ ಸರ್ವಾಧಿಕಾರವಾಗದಿದ್ರೂ ನನಗೆಲ್ಲವೂ ಚೆನ್ನಾಗೇ ಮುಂದುವರಿತಾ ಇದೆ ಅಂತ ಅನ್ಕೋಬೇಡಿ. ಸೋನಂ ವಾಂಗ್ಚುಕ್ ಕೂಡ ಸರ್ಕಾರವನ್ನ ಬೆಂಬಲಿಸಿದ್ರು ಆರ್ಟಿಕಲ್ 370ನ ತೆಗೆದುಹಾಕಿದಾಗ.
ನನ್ನ ಪ್ರಕಾರ ಇದು ಲಡಾಖ್ಗೆ ಒಂದು ಖುಷಿಯ ವಿಚಾರನೇ, ಮತ್ತೆ ಅವರ ಹಕ್ಕು ಅವ್ರಿಗೆ ವಾಪಸ್ ಬಂದಿದೆ.
ಆದ್ರೆ ಅವರ ಪ್ರದೇಶದಲ್ಲಿ ಸಮಸ್ಯೆ ಉಂಟಾದಾಗ, ಅವರು ಧ್ವನಿ ಎತ್ತೋದಕ್ಕೆ ಪ್ರಯತ್ನಿಸಿದಾಗ 21 ದಿನಗಳ ಕಾಲ ಉಪವಾಸ ಕೂತಿದ್ರೂ ಸರ್ಕಾರ ಬಾಯಿ ತೆಗಿಲಿಲ್ಲ.
ಸರ್ವಾಧಿಕಾರದಲ್ಲಿ ಒಬ್ಬ ಸರ್ವಾಧಿಕಾರಿ ತನ್ನ ಅಹಂಕಾರ, ತನ್ನ ಅಧಿಕಾರ, ಅವನ ಹಣದ ಬಗ್ಗೆ ಮಾತ್ರ ಕಾಳಜಿ ವಹಿಸ್ತಾನೆ, ಸಾರ್ವಜನಿಕರ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ತುಂಬಾ ರೈತರು ಸಹ ಸರ್ಕಾರದ ಬೆಂಬಲಿಗರಾಗಿದ್ರು. ಆದ್ರೆ ಅವರು ತಮ್ಮ ಬೇಡಿಕೆಗಳನ್ನ ಉಳಿಸ್ಕೊಳ್ಳೋ ಹಕ್ಕನ್ನು ಕೂಡ ಕೊಡೋದಿಲ್ಲ ಅಂತ ಗೊತ್ತಾದಾಗ ಇಡೀ ಮಾಧ್ಯಮ ಅವರನ್ನ ದೇಶದ್ರೋಹಿ ಅಂತ ಕರೆಯುತ್ತೆ. ಆಗ ಅವರಿಗೆ ಸರ್ವಾಧಿಕಾರದ ನಿಜವಾದ ಅರ್ಥ ಏನು ಅಂತ ಗೊತ್ತಾಗುತ್ತೆ. ನೀವೊಬ್ರು ಸ್ಟೂಡೆಂಟ್ ಆಗಿದ್ದೀರಾ, ಪೇಪರ್ ಲೀಕ್ ಆಗುತ್ತೆ, ಸುಮ್ಮನೆ ಇರ್ತೀರಾ. ಹೆಚ್ಚುತ್ತಾ ಇರೋ ಹಣದುಬ್ಬರದ ವಿರುದ್ಧ ನೀವು ಧ್ವನಿ ಎತ್ತಬೇಕು, ಧ್ವನಿನ ನಿಗ್ರಹಿಸ್ತಾರೆ. ನಿಮ್ಮ ದೈನಂದಿನ ಜೀವನದಲ್ಲಿ ನೀವು ಯಾವುದೇ ರೀತಿಯ ಅನ್ಯಾಯವನ್ನ ಸಹಿಸ್ಕೊಳ್ತಾ ಇದ್ರೆ ನೀವು ನಿಮ್ಮ ಬಾಯಿನ ಮುಚ್ಕೊಂಡು ಶಾಂತವಾಗಿ ಕುಳಿತುಕೊಳ್ಳೋದನ್ನ ಬಿಟ್ಟು ನಿಮ್ಗೆ ಬೇರೆ ಆಯ್ಕೆ ಇರೋದಿಲ್ಲ. ನಿರುದ್ಯೋಗ ಮತ್ತೆ ಹಣದುಬ್ಬರದಂತ ವಿಷಯಗಳಲ್ಲಿ ನಾವು ಈಗಾಗಲೇ ಇದನ್ನ ನೋಡಬಹುದು. ಆಗಸ್ಟ್ 2023ರಲ್ಲಿ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಸಂಸತ್ತಿಗೆ 9,60,000ಕ್ಕೂ ಹೆಚ್ಚು ಕೇಂದ್ರ ಸರ್ಕಾರಿ ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿದ್ರು. ನಾವು ಖಾಸಗಿ ಉದ್ಯೋಗಗಳ ಬಗ್ಗೆ ಮಾತನಾಡಿದ್ರೆ ನೇಮಕಾತಿ ವೇದಿಕೆ ಈ ವರ್ಷದ ಫೆಬ್ರವರಿನಲ್ಲಿ ಡಿಸೆಂಬರ್ 21ರಿಂದ ಹೊಸ ಉದ್ಯೋಗ ಪೋಸ್ಟಿಂಗ್ಗಳು ಕಡಿಮೆ ಆಗ್ತಿವೆ ಅಂತ ಹೇಳಿದೆ. ಮಾರ್ಚ್ 2024ರ ಫ್ರಂಟ್ ಲೈನ್ನ ವರದಿ IT ವಲಯದಲ್ಲೂ ನೇಮಕಾತಿ ಕುಸಿತವನ್ನ ತೋರಿಸುತ್ತೆ. ಉದ್ಯೋಗಗಳ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಂದ್ರೆ ಹರಿಯಾಣ ಸರ್ಕಾರ ಇಸ್ರೇಲ್ನಲ್ಲಿ 10,000ಕ್ಕೂ ಹೆಚ್ಚು ಗುತ್ತಿಗೆ ಕಾರ್ಮಿಕ ಉದ್ಯೋಗಗಳನ್ನ ಜಾಹೀರಾತು ಮಾಡಬೇಕಾಯ್ತು. ಯುದ್ಧ ಭೂಮಿಯಾಗಿ ಮಾರ್ಪಟ್ಟಿರುವಂತಹ ದೇಶಕ್ಕೆ ಹರಿಯಾಣದ ಯುವಕರನ್ನ ಸರ್ಕಾರ ಕಳಿಸ್ತಾ ಇದೆ ಅಂತಂದ್ರೆ ಇದು ನಮ್ಮ ದೇಶದ ಉದ್ಯೋಗಗಳ ಸ್ಥಿತಿ. ಹಣದುಬ್ಬರದ ಬಗ್ಗೆ ಏನ್ ಮಾತಾಡೋದು ನಾವು? ಪೆಟ್ರೋಲ್ ಬೆಲೆ ಅಂತೂ 90 ರೂಪಾಯಿಂದ 110 ರೂಪಾಯಿಗೆ ತಲುಪಿದೆ. ಜನವರಿ 2024ರ ವರದಿಯು ವಿಶ್ವಸಂಸ್ಥೆಯ ಆಹಾರದ ಬೆಲೆ ಸೂಚ್ಯಂಕ ಜಾಗತಿಕವಾಗಿ ಆಹಾರ ಹಣದುಬ್ಬರ -10.1 ಇದೆ. ಅಂದ್ರೆ ಪ್ರಪಂಚದಾದ್ಯಂತ ಆಹಾರದ ಬೆಲೆಗಳು ಕಡಿಮೆ ಆಗ್ತಿವೆ. ಆದ್ರೆ ಡಿಸೆಂಬರ್ 2023ಕ್ಕೆ ಭಾರತದಲ್ಲಿ ಆಹಾರ ಬೆಲೆ ಸೂಚ್ಯಂಕ ಹಣದುಬ್ಬರ ಎಷ್ಟಿದೆ? 9.5%. ಸರ್ಕಾರನೇ 80 ಕೋಟಿಗೂ ಹೆಚ್ಚು ಜನರಿಗೆ ಉಚಿತ ಆಹಾರವನ್ನ ವಿತರಿಸ್ತಾ ಇದೆ. 80 ಕೋಟಿ ಜನರಿಗೆ ಉಚಿತ ಆಹಾರ ನೀಡೋ ಅಗತ್ಯ ಏನಿದೆ ಹೇಳಿ? ಈ ಜನರಿಗೆ ತಿನ್ನೋದಕ್ಕೆ ಹಣವಿಲ್ಲದಿದ್ದಾಗ ಮಾತ್ರ ಇದು ಸಂಭವಿಸುತ್ತೆ. ಈಗ ಇದನ್ನೆಲ್ಲ ಕೇಳಿದ ನಂತರ ಕೂಡ ಕೆಲವರು ಹೇಳ್ತಾರೆ, ನೀವು ಮೋದಿ ಸರ್ಕಾರದ ಬಗ್ಗೆ ಮಾತ್ರ ಯಾಕೆ ಮಾತಾಡ್ತಿದ್ದೀರಿ, ಆದ್ರೆ ಇಂದಿರಾ ಗಾಂಧಿ ಅವರ ಸರ್ವಾಧಿಕಾರದ ಬಗ್ಗೆ ಏನು? ಅವರು ಕೂಡ ಸರ್ವಾಧಿಕಾರಿಯಾಗಿದ್ರು, ನೀವು ಅವರ ಸರ್ವಾಧಿಕಾರದ ವಿಷಯಗಳ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಇದು ಮತ್ತೆ ನಿಷ್ಪ್ರಯೋಜಕ ವಾದ ಆಗುತ್ತೆ. ಇದನ್ನ ರೆಡ್ ಹೇರಿಂಗ್ ಫೆಲಸಿ ಅಂತ ಕರೀತಾರೆ. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಘೋಷಿಸಿದ ಸಮಯದಲ್ಲಿ ನಾನು ಬದುಕಿದ್ನಾ? ಇಲ್ಲ. ನಾನು ಬದುಕಿದ್ರೆ ನಾನು ವಿಡಿಯೋಗಳನ್ನ ಮಾಡ್ತಿದ್ದೆ. ನಾನು ಈಗಲೂ ಇನ್ಫ್ಯಾಕ್ಟ್ ನಾನು ಇಂದಿರಾ ಗಾಂಧಿ ಅವರ ತುರ್ತು ಪರಿಸ್ಥಿತಿಯ ಬಗ್ಗೆ ಸಂಪೂರ್ಣ ವಿಡಿಯೋನ ಮಾಡಿದ್ದೀನಿ. ಅವರು ಹೇಗೆ ಪ್ರಜಾಪ್ರಭುತ್ವದ ಮೇಲೆ ಒಂದು ಕಪ್ಪು ಚುಕ್ಕೆ ಆಗಿದ್ರು ಅಂತ. ನೋಡಿ, ನಿನ್ನೆ ಸಮಸ್ಯೆಗಳನ್ನ ಎಣಿಸ್ತಾ ಇದ್ರೆ ಇವತ್ತಿನ ಸಮಸ್ಯೆ ಸರಿ ಹೋಗೋದಿಲ್ಲ. ನೋಡಿ, ಆಗ ಏನ್ ನಡೆದಿತ್ತೋ ಅದು ಖಂಡಿತ ತಪ್ಪು, ಮತ್ತೆ ಈಗ ಏನ್ ನಡೀತಾ ಇದೆಯೋ ಅದು ಕೂಡ ತಪ್ಪೆ. ಅವತ್ತು ಕೆಲವರ ಕೆಚ್ಚೆದೆಯ ಹೋರಾಟದಿಂದ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳ್ಕೊಳ್ತು. ಆದ್ರೆ ಇವತ್ತು ದೇಶನ ಉಳಿಸೋರು ಯಾರು? ಮೀಡಿಯಾನ ಕೊಂಡ್ಕೊಂಡಿದ್ದಾರೆ, ಪ್ರತಿಯೊಂದು ಸಂಸ್ಥೆ ಕೂಡ ರಾಜಿಯಾಗಿದೆ, ವಿರೋಧ ಪಕ್ಷದ ನಾಯಕರನ್ನ ಬಂಧಿಸಲಾಗಿದೆ. ಮತ್ತೆ ಉಳ್ಕೊಂಡಿರೋದಾದ್ರೂ ಯಾರು? ನಾವು ಉಳ್ಕೊಂಡಿದ್ದೀವಿ, ದೇಶದ ಜನರು, ನಾವು ಭಾರತದ ಜನರು, ನಾವು ಕೊನೆಯ ಭರವಸೆ. ಹೇಗೆ ತುರ್ತು ಪರಿಸ್ಥಿತಿನಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಧ್ವನಿ ಎತ್ತಿದ್ರೋ ಮತ್ತೆ ನಂತರ ನಡೆದಂತ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರನ್ನ ಸೋಲ್ಸಿದ್ರೋ, ಅದೇ ಮನೋಭಾವದಿಂದ ಇವತ್ತು ದೇಶದ ಜನತೆ ಈ ಅಘೋಷಿತ ತುರ್ತು ಪರಿಸ್ಥಿತಿಯ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. ನೀವು ಭಾರತ ಮಾತೆಗೆ ಜಯವಾಗ್ಲಿ ಅಂತ ಹೇಳಿದ್ರೆ ಭಾರತ ಮಾತೆಯನ್ನ ಉಳಿಸೋದಕ್ಕೂ ಸಿದ್ಧವಾಗಿರಿ. ನೀವು ಗಾಂಧೀಜಿ, ಭಗತ್ ಸಿಂಗ್, ನೇತಾಜಿ ಬೋಸ್ ಅವರನ್ನ ಗೌರವಿಸಿದ್ರೆ ಅವ್ರ ಹಾಗೇನೆ ಮನೋಭಾವ ಕೂಡ ಇಟ್ಕೊಳ್ಳಿ. ಅವರು ತಮ್ಮ ರಕ್ತ ಮತ್ತು ಬೆವರನ್ನ ಸುರಿಸಿ ತಂದುಕೊಟ್ಟ ಸ್ವಾತಂತ್ರ್ಯ.
ಆ ಸ್ವಾತಂತ್ರ್ಯವನ್ನ ರಕ್ಷಿಸೋದು, ಭಾರತೀಯ ಪ್ರಜಾಪ್ರಭುತ್ವವನ್ನ ಉಳಿಸೋದು ನಮ್ಮ ಕರ್ತವ್ಯ. ಈ ವಿಡಿಯೋನ ನೋಡ್ತಾ ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಇನ್ನು ಮುಂದೆ ಪ್ರಜಾಪ್ರಭುತ್ವದ ರಕ್ಷಕ ಅಂತ ಪರಿಗಣಿಸಬೇಕು. ಈ ಜವಾಬ್ದಾರಿ ಈಗ ನಮ್ಮೆಲ್ಲರದ್ದು ಕೂಡ. ಸ್ಟೆಪ್ 1, ನಿಮ್ಮ ಧ್ವನಿಯನ್ನ ಹೆಚ್ಚಿಸಿ. ಪ್ರತಿಯೊಂದು ಧ್ವನಿ ಕೂಡ ಮುಖ್ಯ. ನಿಮಗೆ ಧ್ವನಿ ಎತ್ತೋದಕ್ಕೆ ಸಾಧ್ಯವಾಗದೇ ಇದ್ರೆ ಈ ವಿಡಿಯೋನ 100 ಜನರಿಗೆ ಫಾರ್ವರ್ಡ್ ಮಾಡಿ. ವಾಟ್ಸ್ಆಪ್ ಗುಂಪುಗಳಲ್ಲಿ, ಪ್ರತ್ಯೇಕವಾಗಿ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ನಲ್ಲಿ ಈ ಸುದ್ದಿನ ಹರಡೋದು ನಮ್ಮ ಉದ್ದೇಶ. ಈ ಸುದ್ದಿ ದೇಶದ ಮೂಲೆ ಮೂಲೆಗೆ ತಲುಪಬೇಕು, ದೇಶದ ಪ್ರತಿಯೊಬ್ಬ ಮತದಾರನಿಗೂ ತಲುಪಬೇಕು. ಸ್ಟೆಪ್ 2, ಮತ ಹಾಕೋದಕ್ಕೆ ಮರಿಬೇಡಿ. ಈ ಸಲ ಯಾವುದೇ ಎಕ್ಸ್ಕ್ಯೂಸ್ ಕೆಲಸ ಮಾಡೋದಿಲ್ಲ, ಯಾಕಂದ್ರೆ ಪ್ರತಿಯೊಂದು ಮತ ಕೂಡ ಮುಖ್ಯವಾಗಿದೆ. ನಿಮ್ಮ ಕ್ಷೇತ್ರದಲ್ಲಿ ಯಾವಾಗ ಮತದಾನ ಅಂತ ತಿಳ್ಕೊಳ್ಳಿ. ನೀವು ದೇಶದಿಂದ ಹೊರಗಿದ್ರೆ ಬಂದು ಮತ ಚಲಾಯಿಸಿ, ಯಾಕಂದ್ರೆ ಈ ಸಮಯದಲ್ಲಿ ಎಲ್ಲವೂ ಅಪಾಯದಲ್ಲಿದೆ. ಈ ಲಿಂಕಿಗೆ ಹೋಗಿ ನೀವು ಈಗಾಗಲೇ ಮತದಾನಕ್ಕೆ ನೋಂದಾಯಿಸಿಕೊಂಡಿದ್ದೀರಾ ಅಥವಾ ಇಲ್ವಾ ಅನ್ನೋದನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ನೋಡಬಹುದು. ಈ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲದೆ ಇದ್ರೆ ನೀವು ಮತದಾನಕ್ಕೆ ನೋಂದಾಯಿಸಿಕೊಂಡಿಲ್ಲ ಅಂತ ಅರ್ಥ. ವೋಟರ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಮಾಡೋದಕ್ಕೆ ಈ ಕೆಳಗಡೆ ಇರುವಂತಹ ಲಿಂಕಿಗೆ ಹೋಗಿ, ಇದು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಸಿಗುತ್ತೆ. ಸ್ಟೆಪ್ 3, ನಿಮ್ಮ ಸುತ್ತಲಿನ ಜನರಿಗೆ ಸುದ್ದಿನ ಹರಡಿ. ದೇಶದಲ್ಲಿ 30ರಿಂದ 35ರಷ್ಟು ಅರ್ಹ ಮತದಾರರು ಮತ ಚಲಾಯಿಸೋದಕ್ಕೆ ಹೋಗೋದಿಲ್ಲ ಅಂತ ನಿಮಗೆ ಗೊತ್ತಿದ್ಯಾ? ನಿಮ್ಮ ಕುಟುಂಬದ ಜನರ ಮನವೊಲಿಸಿ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ನಿಮ್ಮ ನೆರೆಹೊರೆಯ ಜನರಿಗೆ ಮನವರಿಕೆ ಮಾಡಿಕೊಡಿ. ನೀವು ಪ್ರತಿದಿನ ತರಕಾರಿಗಳನ್ನ ತರುವಂತ ಅಂಗಡಿಯವರಿಗೆ ಹೇಳಿ, ನಿಮ್ಮ ಬಟ್ಟೆಗಳನ್ನ ಐರನ್ ಮಾಡುವಂತವ್ರಿಗೆ ಮನವೊಲಿಸಿ, ನಿಮ್ಮ ಮನೆ ಕೆಲಸದವ್ರಿಗೂ ಕೂಡ ಇದನ್ನ ಹೇಳಿ. ನೀವು ಎಷ್ಟು ಜನರನ್ನ ತಲುಪೋದಕ್ಕೆ ಸಾಧ್ಯನೋ ಅಷ್ಟು ಜನರಿಗೆ ದೇಶದ ತುರ್ತು ಪರಿಸ್ಥಿತಿಯ ಸುದ್ದಿಯನ್ನ ಅವರಿಗೆ ತಲುಪಿಸಿ. ನೀವು ಅವರಿಗೆ ಮತ ಹಾಕೋ ಹಾಗೆ ಕನ್ವಿನ್ಸ್ ಮಾಡಬಹುದು. ನಾನೊಬ್ನೇ ಏನ್ ಮಾಡಬಹುದು ಅಂತ ಯೋಚಿಸಬೇಡಿ. ಕೃಷ್ಣ ಗೀತೆಯಲ್ಲಿ ಹೇಳಿರೋ ಹಾಗೆ ಫಲದ ಬಗ್ಗೆ ಚಿಂತೆ ಮಾಡಬೇಡಿ. ನಿಮ್ಮ ಕರ್ಮ ಏನಿದೆಯೋ ನೀವದನ್ನ ಮಾಡಿ. ಈ ವಿಡಿಯೋನ ನೋಡ್ತಾ ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮುಂದಿನ 20 ದಿನಗಳವರೆಗೆ ನಿರ್ಧಾರ ಮಾಡಿದ್ರೆ ನಾನು 5 ಜನರಿಗೆ ಇದ್ರ ಬಗ್ಗೆ ಹೇಳ್ತೇನೆ ಅಂತ, ಅದರಿಂದನೇ ಕೆಲಸ ಆಗ್ಬಿಡುತ್ತೆ. ಈ ಯೂಟ್ಯೂಬ್ ಚಾನೆಲ್ ನಲ್ಲಿ 1 ಕೋಟಿಗೂ ಹೆಚ್ಚು ಜನರ ಸಂಪರ್ಕನ ಹೊಂದಿದ್ದೀನಿ. ಒಬ್ಬ ವ್ಯಕ್ತಿ ಕೇವಲ 100 ಜನರನ್ನ ತಲುಪಬೇಕು ಮತ್ತೆ ಈ ರೀತಿನಲ್ಲಿ ನಾವು ದೇಶದ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲ 100 ಕೋಟಿ ಅರ್ಹ ಮತದಾರರನ್ನ ತಲುಪಬಹುದು. ಮತ್ತೆ ಸ್ಟೆಪ್ 4, ಇದೆಲ್ಲವನ್ನ ಸಂತೋಷದಿಂದ ಮಾಡಿ, ನಗ್ನಗ್ತಾ ಮಾಡಿ, ಪ್ರೀತಿನ ಹರಡಿ. ಜೋರಾಗಿ ನಗೋದ್ರಿಂದ ನಿಮ್ಮ ನಗು ಸರ್ವಾಧಿಕಾರಿ ಸೊಕ್ಕನ್ನ ಮುರಿಯುತ್ತೆ. ಪ್ರೀತಿಯ ನದಿ ಹರಿಬೇಕು ಅಂದ್ರೆ ದ್ವೇಷ ಮತ್ತೆ ಅಪನಂಬಿಕೆಯ ಕೆಸರನ್ನ ತೆಗೆದು ಹಾಕ್ಬೇಕಾಗತ್ತೆ. ಹಾಗಾಗಿ 4 ವಿಷಯಗಳನ್ನ ನೆನ್ಪಿಡಿ. ನೀವು ಧ್ವನಿ ಎತ್ತಬೇಕು, ಮತ ಹಾಕ್ಬೇಕು, ಬೇರೆಯವರು ಮತ ಹಾಕೋ ಹಾಗೆ ಮಾಡಿ, ಮತ್ತೆ ನಗು ಹಾಗೆ ಪ್ರೀತಿಯನ್ನ ಹರಡಿ. ನಮಗ್ ಬೇಕಾಗಿರೋದಿಷ್ಟೇನೆ. ನಾವು ದೇಶನ ಉಳಿಸಬಹುದು, ನಾವು ದೇಶನ ಉಳಿಸ್ತೇವೆ. ಇನ್ಕಲಾಬ್ ಜಿಂದಾಬಾದ್. ಜೈ ಹಿಂದ್.